ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchenಗೆ ಸ್ವಾಗತ. ನಾನಿವತ್ತು ಬದನೆಕಾಯಲ್ಲಿ ಮೂರು ಥರ ಡಿಶ್ ಮಾಡ್ತಾಯಿದ್ದೀನಿ. ನಾನು ಬದನೆಕಾಯಿ ಚಟ್ನಿ, ಇದು ಗುಂಡನೆ ಬದನೆಕಾಯಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ನೀರಲ್ಲಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಕಟ್ ಮಾಡಿ ನೀರಲ್ಲಿ ಹಾಕ್ಕೊಂಡ್ರೆ ಕಪ್ಪಾಗಲ್ಲ, ಮತ್ತು ಹುಳ ಇದ್ದರೆ ಗೊತ್ತಾಗುತ್ತೆ. ಹಳ್ಳಿಗಳ ಕಡೆ ಆದರೆ ಎಲ್ಲ ಸುಟ್ಟು ಮಾಡಿದ್ರೆ ಒಲೆಯಲ್ಲಿ ತುಂಬ ಚೆಂದ ಇರ್ತಿದ್ದು. ಇಲ್ಲಿ ಬೆಂಗಳೂರು ಕಡೆ ಒಲೆ ಉಪಯೋಗಿಸಲ್ವಲ್ಲ, ಅದಕ್ಕೆ ನಾನು ಎಣ್ಣೆನಲ್ಲಿ ಫ್ರೈ ಮಾಡಿಕೊಂಡು ಮಾಡ್ತೀನಿ. ಫಸ್ಟು ಚಟ್ನಿಗೆ ತೋರಿಸ್ತೀನಿ. ಚಟ್ನಿಗೆ ನಾನು ಒಂದು ಮೂರು ಬದನೆಕಾಯಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ಉಂಡೆ ಬೆಳ್ಳುಳ್ಳಿ, ಒಂದು ಐದು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪಿಟ್ಕೊಳ್ಳೋಣ. ಈ ಬದನೆಕಾಯಲ್ಲಿ ನಾನು ಒಂದರಲ್ಲಿ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ, ಇನ್ನೊಂದರಲ್ಲಿ ಹಾಗೆ ಡೀಪ್ ಫ್ರೈ ಮಾಡಿ ತೋರಿಸ್ತೀನಿ. ಫಸ್ಟು ಚಟ್ನಿಗೆ ನಾವು ಇಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಸ್ಟವ್ ಹಚ್ಕೊಬಿಡೋಣ. ಈ ಚಟ್ನಿ ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ, ದೋಸೆ, ಇಡ್ಲಿಗೆ ಎಲ್ಲ ಚೆಂದ ಇರುತ್ತೆ. ಆಚೆ ಮೋಡ ಮೋಡ ಇರೋದ್ರಿಂದ ಚಟ್ನಿ ತುಂಬ ಚೆಂದ ಇರುತ್ತೆ. ನಿಮ್ಮ ಮಾಮ ಬಂತು, ಎಷ್ಟು ಹೊತ್ತಿಂದ ಕರ್ದೆ ಬರ್ಕೊಂಡೆ. ಈಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಗ್ಯಾಸಲ್ಲಿ ಸುಡ್ಬೋದು, ಗ್ಯಾಸಲ್ಲಿ ಸುಟ್ಟರೆ ಚೆಂದಾಗಿ ಸುಡಲ್ಲ, ಇದು ಒಳಗೆಲ್ಲ ಹಾಗೆ ಇರುತ್ತೆ. ಅದಕ್ಕೆ ಎಣ್ಣೆನಲ್ಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದಿದೆ, ಬದನೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದ್ರ ಜೊತೆ ಒಂದು ಟೊಮೆಟೊ ಸಹ ಹಾಕ್ಕೊಳ್ತೀನಿ. ಹಸಿಮೆಣ್ಸಿನ್ಕಾಯಿ ಜೊತೆಗೆ ಹಾಕ್ಕೊಬಿಡ್ತೀನಿ. ಒಂದೇ ಒಂದು ಟೊಮೆಟೊ ಸಹ ಕಟ್ ಮಾಡಿ ಹಾಕ್ಕೊಳ್ತೀನಿ ಇದಕ್ಕೆ.
ಟೊಮೆಟೊ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಈಗ ಇದೆಲ್ಲ ಎಣ್ಣೆನಲ್ಲಿ ಚೆಂದಾಗಿ ಫ್ರೈ ಆಗಲಿ. ಈಗ ಇಲ್ಲಿ ಟೊಮೆಟೊ, ಹಸಿಮೆಣಸಿನ್ಕಾಯಿ, ಬದನೆಕಾಯಿ ಫ್ರೈ ಆಗ್ತಾ ಇದೆ. ಇದೆಲ್ಲ ಚೆಂದಾಗಿ ಫ್ರೈ ಆಗೋಷ್ಟ್ರಲ್ಲಿ ನಾನು ಈ ಬದನೆಕಾಯಿನ ಹಚ್ಕೊಳ್ತೀನಿ. ಇದು ಸ್ವಲ್ಪ ತೆಳ್ಳಗೆ ಹಚ್ಕೊಳ್ಳೋಣ. ಈ ಬದನೆಕಾಯಿ ತುಂಬ ಟೇಸ್ಟ್ ಇರುತ್ತೆ. ಈಗ ಇದು ಫ್ರೈ ಆಗಿದೆ. ಸ್ವಲ್ಪ ಉಪ್ಪು, ನಮ್ಗೆ ಎಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು, ಹುಣಸೆಹಣ್ಣು. ಈಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನಾನು ಬೆಳ್ಳುಳ್ಳಿ ಮಾತ್ರ ಹಾಗೆ ತಗೊಳ್ತಾ ಇದ್ದೀನಿ. ಈಗ ಇದೆಲ್ಲ ಪ್ಲೇಟಿಗೆ ತಗೊಳ್ತೀನಿ ನಾನು. ಈಗ ಇದೆಲ್ಲ ಆರ್ಲಿ. ನಾನು ಇದೇ ಬಾಣಲಿಲೇ ಮಾಡ್ಕೊಳ್ತೀನಿ. ಈಗ ಎಣ್ಣೆ ಹಾಕೊಳ್ತೀನಿ. ಈ ಚಟ್ನಿಗೆ ಆರ್ಬೇಕು, ಪಕ್ಕಕ್ಕೆ ಇಟ್ಬಿಡೋಣ. ನಾನೀಗ ಇಲ್ಲಿ ಅಕ್ಕಿ ಹಿಟ್ಟು ಸ್ವಲ್ಪ ಒಂದು ಮೂರು ಸ್ಪೂನ್ ಅಕ್ಕಿ ಹಿಟ್ಟು, ಎರಡು ಸ್ಪೂನ್ ಮೈದಾ ಹಿಟ್ಟು ಹಾಕಿ ಸ್ವಲ್ಪ ಉಪ್ಪಾಕಿ ಕಲಸಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಳ್ತೀನಿ, ಸ್ವಲ್ಪ ಬಿಳಿ ಎಳ್ಳು, ಯಾವಾಗಲೂ ಬೋಂಡ ಬಜ್ಜಿ ಎಲ್ಲ ತಿಂದು ಬೇಜಾರಾಗಿರೋರು ಒಂದ್ಸಲ ಈ ಥರ ಮಾಡ್ಕೊಂಡು ತಿಂದು ನೋಡಿ. ನಾನು ಇವಾಗ ಇದರಲ್ಲಿ ಇದನ್ನು ಡಿಪ್ ಮಾಡ್ತಾ ಇದ್ದೀನಿ. ಘಾಟ್ ಈಗ ಒಂದೊಂದೇ ಒಂದೊಂದೇ ಎಣ್ಣೆಗೆ ಹಾಕ್ಕೊಳ್ಳೋಣ. ಇದು ಫ್ರೈ ಆಗೋಷ್ಟ್ರಲ್ಲಿ ನಾನು ಚಟ್ನಿ ರುಬ್ಕೊಂಡು ಬರ್ತೀನಿ. ಇದು ರೆಡಿ ಆಗಲಿ. ಇನ್ನೊಂದು ಸೈಡ್ ನಾನು ದೋಸೆ ತವ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಬರೀ ಉಪ್ಪಿನ ಪುಡಿ, ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ, ಕಲಸಿಟ್ಕೊಂಡಿದ್ದೀನಿ. ಈಗ ಸುಮ್ಮನೆ ಇದನ್ನ ಅದ್ದಿ ಅದ್ದಿ ಅಂದರೆ ಸಾಕು, ಸ್ವಲ್ಪ ಘಾಟ್ ಬರುತ್ತೆ. ಈಗ ಇದು ಬೇಯಕ್ಕೆ ಬಿಡೋಣ, ತಿರುಗಿಸ್ತಾ ಇರಬೇಕು. ನೋಡಿ ಎಷ್ಟು ಚೆಂದಾಗಿ ಬಂದಿದೆ, ತೆಗಿತಾ ಇದ್ದೀನಿ. ನೋಡಿ ಇವಾಗ ಇಲ್ಲಿ ಚಟ್ನಿ ರೆಡಿಯಾಗಿದೆ. ಇದಕ್ಕೆ ನೀವು ಬೇಕು ಅಂದರೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳ್ಳಿ, ನೀರು ಬೇಡ ಅಂದರೆ ಸ್ವಲ್ಪ ಮೊಸರಲ್ಲಿ ಮಿಕ್ಸ್ ಮಾಡಿಕೊಂಡು ನೀವು ತಿನ್ಬೋದು. ಅದು ನಿಮ್ಮ ನಿಮ್ಗೇನು ಇಷ್ಟ ಆಗುತ್ತೋ ಅದು ಹಾಕ್ಕೊಳ್ಳಿ. ಮೊಸರು ಬೇಕು ಅಂದರೆ ಮೊಸರು, ಇಲ್ಲ ಅಂದರೆ ನೀರು. ನಾನು ಇದು ತವಾ ಮೇಲೆ ಹಾಕಿದ್ದಿದ್ದು ಬದನೆಕಾಯಿ. ನೋಡಿ ಎಷ್ಟು ಚೆಂದಾಗಿ ಫ್ರೈ ಆಗಿದೆ. ಇದು ಎಣ್ಣೆನಲ್ಲಿ ಡೀಪ್ ಎಣ್ಣೆನಲ್ಲಿ ಡೀಪ್ ಫ್ರೈ ಮಾಡಿದ್ದು. ನೋಡಿ, ಮೇಲೆಲ್ಲ ಎಷ್ಟು ಕ್ರಿಸ್ಪಿಯಾಗಿದೆ, ಒಳಗೆ ಎಷ್ಟು ಚೆಂದಾಗಿ ಬಂದಿದೆ. ನಾನೀಗ ಇದನ್ನು ನೀವು ಮುದ್ದೆ ಜೊತೆ ಈ ಚಟ್ನಿ ತಿನ್ಬೋದು ಅಂತ ಹೇಳಿದ್ದೆ. ಮುದ್ದೆ ಜೊತೆ, ಚಪಾತಿ ಜೊತೆ ಏನಾರು ಬೇಕಾದರೂ ತಿನ್ಬೋದು ನೀವು. ಇದು ನಾನು ತವಾ ಮೇಲೆ ಹಾಕ್ಕೊಂಡಿರೋ ಬದನೆಕಾಯಿ ಫ್ರೈ. ಇದು ಎಣ್ಣೆನಲ್ಲಿ ಡೀಪ್ ಫ್ರೈ ಮಾಡಿರೋದು, ಗರಿ ಗರಿ ಅಂತ ಇದೆ. ನೋಡಿ, ಚಪಾತಿ, ಮುದ್ದೆ, ಚಟ್ನಿ, ಡೀಪ್ ಫ್ರೈ ಮಾಡಿರೋದು ಮತ್ತು ಫ್ರೈ ಮಾಡಿರೋದು. ಇದಿದ್ದರೆ ಮಧ್ಯಾಹ್ನದ ಊಟ ರೆಡಿ ಆಯಿತು. ನೀವು ಮನೆಯಲ್ಲಿ ಮಾಡ್ಕೊಂಡು ತಿನ್ಕೊಂಡು ನೋಡಿ ಹೇಗಿತ್ತು ಅಂತ ತಿಳಿಸಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಫಸ್ಟ್ ಟೈಮ್ ನೋಡೋರಾದರೆ. Thank you.